ನಮಸ್ಕಾರ ನನ್ನ ರೈತ ಮಿತ್ರರೇ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾವು ಈ 2024ರಲ್ಲಾದರೂ ಪ್ರತಿಯೊಬ್ಬರೂ ರಾಸಾಯನಿಕ ಮುಕ್ತ ಕೃಷಿ ಮಾಡೋಣ. ಸೊ ಇನ್ನು ಮುಂದಕ್ಕಾದ್ರು ದೇಶಕ್ಕೆ ವಿಷಮುಕ್ತ ಆಹಾರ ಕೊಡೋಣ ನನ್ನ ರೈತ ಮಿತ್ರರೇ.
ತೆಗೆದ್ರೆ ಇದು ಇಷ್ಟು ಎರೆಹುಳ ಇರ್ಬೇಕಂತ ಏನೋ ಹೇಳಿದ್ರು.
ಹಾಂ
ಅಲ್ಲೆಲ್ಲ ಒಂದು ಹತ್ರ ನಮ್ಮ ಅಣ್ಣ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ತೋರಿಸಿದ್ರು.
ಹಾಂ
ಅವ್ರು ನೋಡಿದ್ರು, ಅದ್ರೊಳಗೆ ಒಂದು 20-22 ಇದ್ದೋ 13
ಓ ಓಕೆ.
ಸರ್ ಯಾರು ಇದು
ಇರ್ಬೇಕಂತ ಹೇಳಿದ್ರು.
ಹಾಂ
ಇದು ಇಳೆ ಬಿದ್ದುಬಿಡುತ್ತೆ ಜೇನು ಹುಟ್ಟಿ ಥರ ಸ್ವಲ್ಪ, ನಮಗೆ ಲೈಕ್ ಆಗಲ್ಲ ಅದು.
ಓಕೆ. ಹಾಂ
ಇದು ಹೆಂಗಿರ್ಬೇಕು ಅಂದ್ರೆ ಜಿಂಕೆ ಕೊಳ್ಳಿದ್ದಂಗೆ ಇರಬೇಕು, ಎದೆ ಇರ್ಬೇಕು ಹಿಂಗೆ.
ಹ್ಞೂ ಹ್ಞೂ ಹಾಂ
ಹಳ್ಳಿಕಾರಿಗೆ ಮೇಯ್ನು ಈ ಕ್ವಾಲಿಟಿಗಳೆಲ್ಲ ಇರಲ್ಲ, ಅದಕ್ಕೆ ನಾವು 7 ಮಾಡ್ಸಲ್ಲ
ಓಕೆ.
ಇದು ನಮ್ಮ ಅಣ್ಣ ಚೇಳೂರಲ್ಲಿ ತೊಗೊಂಡಿದ್ದು ಸರ್.
ಹ್ಞೂ ಸ್ಟಾರ್ಟ್.
ಇದು ಒಂದು ಜಾತ್ರೆಯಲ್ಲಿ.
ಹ್ಞೂ
ಇದು ಆ್ಯಕ್ಚುಲಿ ಇದನ್ನ ಗೇಮೇ ಮಾಡೋಕೆ ಹಾಕೊಂಡ್ಬಿಟ್ಟಿದ್ರು ಹಸು.
ಹಾಂ ಹಸು.
ಇದನ್ನ ಇದು ಉಳುಮೆ ಮಾಡೋರು ಇದರಲ್ಲಿ ಮುಂಚೆ.
ಹ್ಞೂ ಮಾಡ್ತಾರೆ ಹಳ್ಳಿಕಾರಲ್ಲಿ.
ಇದರಲ್ಲಿ ಏನು ಸಖತ್ ಬಡವ ಇತ್ತು, ಆಲ್ಮೋಸ್ಟು ತುಂಬ ಒಂಥರ ಮೂಳೆ ಬಿಟ್ಕೊಂಡು ಆ ಥರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತಗೊಂಬಂದು ಇವಾಗ ಫ್ರೀ ಬರ್ಡ್ ಆಗ್ಬಿಟ್ಟಿದೆ. ಇವಾಗ ಇವತ್ತು ಕಟ್ಟಿದ್ದಾರೆ ಅಷ್ಟೇ.
ಹ್ಞೂ ಅಲ್ಲ, ನಾನ್ ಕೆಮಿಕಲ್ ಫುಡ್ ಇದೆ ಅಲ್ಲ, ಅದಕ್ಕೆ ಚೆನ್ನಾಗಿ
ಯೂಶ್ವಲಿ
ಸರ್.
ಒಂದೇ.
ಇದು ತೋಟದಲ್ಲಿ ಇದೆ ಓನರ್, ಈಗ ನಾವ್ ಯಾರು ಇರೋದೇ ಬೇಕಿಲ್ಲ,
ಹಾಂ ಹಾಂ
ಸರ್ ಇವಾಗ ಕಟ್ಟಿರೋದಷ್ಟೇ.
ಇದೆ ಹೋಗ್ತಾ ಇರುತ್ತೆ. ಇವತ್ತು ಕಟ್ಟಾಕಿದೀವಿ ಅಷ್ಟೇ. ಇವತ್ತಿಲ್ಲಿ
ಹ್ಞೂ
ಯೂಶ್ವಲಿ ಅಲ್ಲಿ ನೋಡಿದ್ರಲ್ಲ, ಅದ್ರೊಳಗೆ ಬಿಟ್ಬಿಟ್ಟಿರ್ತೀವಿ ಫ್ರೀಯಾಗಿ.
ಈ ಮುಳ್ತಂತಿ ಒಳಗೆಲ್ಲ ಇದೇ ರಾಣಿ ತರ ಇರುತ್ತೆ, ಇವರೇ ವಾಚ್ಮ್ಯಾನ್ ತರ ತೋಟದೊಳಗಡೆ ಯಾರು ಬರ್ಬೇಕು ಅಂದ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ತುಂಬಿದೆ
ಹ್ಞೂ
ಇದು ಇನ್ನ ಈಗಾಗಲೇ 5 ತಿಂಗಳು ಪ್ರೆಗ್ನೆನ್ಸಿ ಐತೆ, ಆದ್ರೂ ಬೆಳಿಗ್ಗೆ ಸಾಯಂಕಾಲ ಒಂದೊಂದು ಲೀಟ್ರ್ ಹಾಲು ಇವತ್ತೂ ಕೊಡ್ತಾ ಐತೆ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ನಾಟಿ ಹಸುಗಳು ಕೊಡಲ್ಲ ಕೊಡಲ್ಲ ಅಂತಾರೆ, ಇದು ನೋಡಿದ್ರೆ ಇವತ್ತು ಕೊಡ್ತಾ ಐತಿ ನಮ್ಗೆ.
ಹೌದು. ಹ್ಞೂ
ಒಳ್ಳೆ ಹಸು.
ನೋಡಿ ಅದು, ನೋಡಿ ಅದು.
ಇದೇ ನಿಮ್ಮ ಜೀವಾಮೃತಕ್ಕೆ ನೀವು ಇದರದೇ ಸಗಣಿ ಗಂಜಲ ಎಲ್ಲ.
ಇದ್ರದೇ ಸಗಣಿ ಎಲ್ಲ, ಇದ್ರದೇ ಗಂಜು, ಇದ್ರದೇ ಎಲ್ಲ ಇದು ಇದ್ರಲ್ಲೇ ಮಾಡ್ಕೊಂತ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಇಂಥವ್ ಇನ್ನೆರಡು ಹೊಸ ಮಾಡ್ಬೇಕು ಚೆನ್ನಾಗಿ, ಇನ್ನ ತೋಟಕ್ಕೆಲ್ಲ ಜಾಸ್ತಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀವಿ ಈಗ.
ಹೌದು, ಹಳ್ಳಿಕಾರ್ಗೆ ಜೈ ಅಂತ.
ಹಳ್ಳಿಕಾರಿಗೆ ಜೈ.
<laughs>
ಬೇರೆ ಯಾವ ಕಟ್ಟಲ್ಲ ಹಳ್ಳಿಕಾರ್
ನೀವು ತಂದ್ಮೇಲಿಂದ ಏನಾರು ಕರು ಹಾಕಿದೆ ಇದು ಒಂದು?
ಸರ್.
ಅಲ್ಲ ಹಾಕಿದೆಯಲ್ಲ,
ಅಲ್ಲೇ ಇದೆ ಕರು,
ಹ್ಞೂ
ಅಲ್ಲಿದೆ ನೋಡಿ ಕರು.
ಅದು ಒಂದು 7 ತಿಂಗಳು 8 ತಿಂಗಳು ಕರು ಅದು.
ಹಾಂ
ನೋಡಿ ಅದು, ನೋಡಿ ಇದು ಸ್ವಲ್ಪ ಬಗ್ಸಕ್ಕಾಗಲ್ಲ ಸರ್, ಇದು ಸಖತ್ತು
ಹ್ಞೂ
ಇದಕ್ಕೆ ಹಿಡಿಯಕ್ಕಾಗ್ದಲೆ ಮೂಗ್ದಾರ ಹಾಕಿ ಸ್ವಲ್ಪ ವೀಕ್ ಆಯ್ತು ಈಗ.
ಹಿಡಿಯೋಕ್ಕೆ ಆಗಲ್ಲ. ಇದು
ಹಾಂ
ವೀಕ್ ಆಯಿತು, ಮೂಗ್ದಾರ ಹಾಕಿ ಹಿಡಿಯೋಕ್ಕಾಗ್ತಿರ್ಲಿಲ್ಲ ತುಂಬ.
ಹಾಂ
ಇದು
7 ತಿಂಗಳು ಕರು ಬರೀ ಅದು.
7 ತಿಂಗಳು ನೋಡಿ ಹೆಂಗಿದೆ.
ಕೆಲವರು ಓರಿ ಆ ಥರ ಸಾಕ್ತಾರೆ, ನೀನ್ ನೋಡಿದ್ರೆ ಹೆಣ್ಗರು ಇಷ್ಟು ಚೆನ್ನಾಗಿ ಸಾಕಿದೀಯಾ ಅಂತಾರೆ.
ಬಾ ಬಾ.
ಹಾಂ
ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದೈತಿ, ಒಳ್ಳೆ ಜಾತಿ ಕರು ಆಗೋದಕ್ಕೆ ಚೆನ್ನಾಗಿ ಬಂದಿದೆ ಒಳ್ಳೆ.
ಹಾಂ ಹ್ಞೂ ಅಲ್ಲ, ನೀವು ಹೆಂಗೆ ಓರಿ ಏರಿಸ್ತೀರಾ ಅಥವಾ ಏನಾದ್ರು ಸೆಮೆನ್ಸ್ ಹಾಕ್ಸೋದಾ?
ಯಾಕೋ ಕೋಡ್ ಒಂದು ಸ್ವಲ್ಪ
ಇಲ್ಲ ಸರ್, ಓರಿನೇ ಓರಿನೇ
ಓರಿನ.
ಓರಿನೇ
ಓರಿನೇ.
ಹ್ಞೂ ಹ್ಞೂ ಹಾಂ, ಅದಕ್ಕೆ ಕೇಳಿದೆ.
ಸರ್, ಓರಿನೇ ಕೊಡಿಸ್ಬೇಕು ಸರ್. ಅದೇ Natural ಆಗಿರ್ಬೇಕು, ಯಾಕೆಂದರೆ ಹಳ್ಳಿ ಕಾರು.
ಸೆವೆನ್ಸು ಇದು ಒಳ್ಳೆ ಇದು ಕ್ವಾಲಿಟಿ ಬರೋಲ್ಲ ಸರ್ ಸೆವೆನ್ಸಲ್ಲಿ.
ಹೌದು ಹೌದು. ಹಾಂ,
ಇದರಲ್ಲಿ ನಮಗೆ ಇದು ಗಂಧಟ್ಟು ಬರಮ್ಮ,
ನೋಡಿ ಎಳಿಯೋಕ್ಕಾಗಲ್ಲ ಇದು ಹೆವಿ.
ಇದು ಸ್ವಲ್ಪ ಮೂಗ್ದರ ಹಾಕ್ಬಿಟ್ಟಿದೀವಿ.
ಅದು ನಾನು ಇರೋದಕ್ಕೆ ಸ್ವಲ್ಪ ಗಾಬರಿ ಪಡ್ತಾ ಇದೆ ಅಷ್ಟೇ.
ಇಲ್ಲ ಹೊಸ್ದಾಗಿ ಮೂಗ್ದರ
ಹೌದೌದು,
ಹ್ಞೂ
ಬೇರೆ ಹಾಕ್ಬಿಟ್ಟಿದೀವಿ, ಅದರಿಂದ ಸ್ವಲ್ಪ ಇದು ಗಂಧಟ್ಟು ಐತಲ್ಲ,
ಅದು ಮೂಗ್ದಾರ ಸ್ವಲ್ಪ
ಹಾಂ
ಇದು ಇಳೆ ಬಿದ್ದುಬಿಡುತ್ತೆ ಜೇನು ಹುಟ್ಟಿ ಥರ ಸ್ವಲ್ಪ, ನಮಗೆ ಲೈಕ್ ಆಗಲ್ಲ ಅದು.
ಓಕೆ. ಹಾಂ
ಇದು ಹೆಂಗಿರ್ಬೇಕು ಅಂದ್ರೆ ಜಿಂಕೆ ಕೊಳ್ಳಿದ್ದಂಗೆ ಇರಬೇಕು, ಎದೆ ಇರ್ಬೇಕು ಹಿಂಗೆ ಹಳ್ಳಿಕಾರಿಗೆ ಮೇಯ್ನು.
ಹ್ಞೂ ಹ್ಞೂ ಹಾಂ
ಈ ಕ್ವಾಲಿಟಿಗಳೆಲ್ಲ ಇರಲ್ಲ, ಅದಕ್ಕೆ ನಾವು ಸೆವೆನ್ನು ಮಾಡ್ಸಲ್ಲ.
ಓಕೆ.
ಇದು ನೋಡಿ, ಇದು ಇದರಲ್ಲೇ ಅಷ್ಟು ಇಲ್ಲ ಆ್ಯಕ್ಚುಲಿ, ಅದು ಸ್ವಲ್ಪ ಬೆದರುತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬೋರಿನೋ ಅಂತಾರೆ.
ಹೌದು, ಹಾಗೇ ಇದೆ ಅದು.
ಯಾಕೆಂದರೆ ನಾವು ಮುಟ್ಟಕ್ಕೆ ಹೋದಾಗ ಏನಾಗುತ್ತೆ, ನಾವು ಮುಟ್ಟಕ್ಕೆ ಹೋದಾಗ ಅದಕ್ಕೆ ಸ್ವಲ್ಪ ಅಳುಕ್ದಂಗೆ ಆಗುತ್ತಲ್ಲ.
ಹಾಂ
ಹೌದು.
ಸೊ ರೀಸೆಂಟ್ಲಿ
ಇನ್ನೊಂದು ನಾವು ಸ್ವಲ್ಪ ಹೊಸಬ್ರಲ್ಲ,
ಹಾಂ
ಹೌದೌದು
ಸೊ
ಇಲ್ಲ ಅದು ಚೆನ್ನಾಗಿ ಹೊಂದ್ಕೊಂಡಿತ್ತು, ಸ್ವಲ್ಪ ಮೂಗ್ದರ
ಹ್ಞೂ
ಮೂಗ್ದಾರ ಹಾಕಿದ್ಮೇಲೆ ಸ್ವಲ್ಪ,
ಹಾಕಿ ಸ್ವಲ್ಪ ಇದಾಗುತ್ತೆ.
ಹ್ಞೂ
ಯಾಕೆಂದರೆ ಬೈ ಕಡೆ ಬಾ.
ಬೈತ ಬರ್ರಿ.
ತಡಿ ಒಂದು ನಿಮಿಷ.
ಚೆನ್ನಾಗಿದೆ ಸರ್, ಸಖತ್ತಾಗಿದೆ, ಖುಷಿ ಆಯ್ತು ನೋಡಿ.
7 ತಿಂಗಳು ಕರು ಇದು.
ಹ್ಞೂ ಸೊ ನನಗೆ
ಇನ್ನ ಕುಡಿತೈತೆ, ಅದಕ್ಕೆ ಬಗ್ಗೆ ಕುಡಿಯಕ್ ಆಗ್ತಾ ಇಲ್ಲ ಅವ್ರ ಅಮ್ಮನ ಹತ್ರ. ಕಾಲು ಎರಡು ಕಾಲ್ನು ಊರ್ಕೊಂಬಿಟ್ಟು ಕುಡಿತಾ ಐತೆ.
<laughs>
ಪಾಪ ಅದ್ರ ಅಮ್ಮ ಸ್ವಲ್ಪ ಮಾಲ್ ನ್ಯೂಟ್ರಿಷನಲ್ಲೇ ಬೆಳೆದಿರೋದ್ರಿಂದ ಹೈಟ್ ಬಂದಿಲ್ಲ ಅದು.
ಬಂದಿಲ್ಲ. ಹೌದು,
ಬಟ್ ಇದು ಅದ್ರ ಅಮ್ಮನ ಮೀರಿಸ್ಬಿಡುತ್ತೆ, ಇದು ತುಂಬ ಹೈಟ್
ಮುಂದೆ
ಮೀರ್ಸುತ್ತೆ ಖಂಡಿತ.
ಬಂದ್ಬಿಡುತ್ತೆ.
ಕಾಲ್ನ ಎರಡು ಬಗ್ಗಿಸ್ಕೊಂಡು ಕುಡಿತೈತಿ.
ಹ್ಞೂ ಹ್ಞೂ
ಇವತ್ತು ಹಾಲು ಕುಡಿತೈತೆ ಅದ್ರ ಅಮ್ಮನ ಹಾಲು ಇವತ್ತು ಅದು.
ಅದಕ್ಕೆ ಸರ್ ಯಾವಾಗಲೂ ಸೆಮೆನ್ಸ್ದು ಸೆಮೆನ್ಸ.
ಹ್ಮ್
ಓಕೆ, ನೀವು ಹೋರಿ ಕೊಡಿಸಿದ್ರೆ ಆ ತಳಿನೇ ಬೇರೆ.
ಹಳ್ಳಿನೇ ಬೇರೆ ಸಹ. ಇವು ಮನೆ ಮುಂದಿದ್ದು ಅಂದ್ರೆ ಅವರು ಹಳ್ಳಿ ರೈತರಿಗೆ ಅವು ಒಂದೊಂದ್ ಮನೇಲಿದ್ರೆ ಅವ್ರ ಮನೇನೆ ಒಂಥರ ನೆಮ್ಮದಿ ಅನ್ನಿಸ್ತೈತಿ.
ಹ್ಞೂ ಅಲ್ಲ, ನಂದಗೋಕುಲ ಥರ ಆಗತ್ತ.
ಹಾ, ನಂದಗೋಕುಲ್ ತರ.
ಹಾಂ ಹ್ಞೂ
ಇದಕ್ಕೆ ವೇದಾಂತ್ ಇದಕ್ಕೆ ಮುಳ್ತಂತಿ ಕಾಂಪೌಂಡ್ ಎಲ್ಲ ಹಾಕಿದ್ದು ನಮ್ಗೆ ಐಡಿಯಾನೇ ಇರ್ಲಿಲ್ಲ.
ಹಾಂ
ನಮ್ ಚಿಕ್ಕಪ್ಪ ಏನ್ ಮಾಡಿರು, ಈ ತೋಟಕ್ಕೆ ಒಂದ್ ಹೆಸರು ಇಡ್ಬೇಕು ಅಂತ ನನ್ನ ಮಗನ ಹೆಸರಿಟ್ರು.
ಹಾಂ
ಆಮ್ಯಾಗ ಇವನು ಆಟೋಮೆಟಿಕ್ ಆಗಿ ಅಂತ ಹಣ್ಣಿನ ಗಿಡಗಳೆಲ್ಲ ಮಾಡ್ಬೇಕು ಅಂತ ಬಂದು ಅದು ಫಾರಮ್ಮು ಆಗೋಗ್ಬಿಡ್ತು ನಮ್ ತೋಟ ಇವಾಗ.
ಹಾಂ <laughs> ಏನಂತ ಹೆಸರಿಟ್ಟಿದ್ದೀರಾ ಈಗ?
ವೇದಾಂತ್ ಫಾರಂ
ವೇದಾಂತ್ ಫಾರ್ಮ್ ಅಂತ ಇವನ ಹೆಸರು,
ವೇದಾಂತ್ ಫಾರಮ್. ಇವರೇ ವೇದಾಂತ್ ಸಾಹೇಬ್ರು.
ಇವನ ಹೆಸರು.
ಹ್ಞೂ ಇನ್ನೇನು ನೆಕ್ಸ್ಟ್ ಅವರೇ ಅಲ್ಲ ನಮ್ಮ ಪೀಳಿಗೆ ಆದ ನಂತರ.
ಅದೇ
ಹಾ ಹಾ
ಹಾಂ, ಮುಗೀತಲ್ಲ.
ನಮ್ದೆಲ್ಲ ಏನಿಲ್ವಲ್ಲ ಸರ್, ನೆಕ್ಸ್ಟ್ ಇವ್ರಿಗೆ ಅಲ್ವಾ ಸರ್. ಸರ್ ಇದು ನೋಡಿ, ಯಾರೋ ಕಾಫಿ ಗಿಡ ಅಂತ ಏನೋ ಕೊಟ್ಟಿದ್ದಾರೆ ಸಕಲೇಶ್ಪುರದಲ್ಲಿ.
ಹಾಂ ಹಾಂ
ಏನೋ ಸ್ವಲ್ಪ ಅರೇಬಿಕ್ ಅಂತೆ, ಅರೇಬಿಕಾ ಅಂದರೆ ಅರೇಬಿಕಾದ್ದು, ಬಟ್ ಇದು ತಳಿ ಯಾವುದೋ ಹೇಳ್ದೆ ಸರ್ ಅದು, ಅಂದರೆ ಇಂಡಿಯಾದಲ್ಲಿ ತುಂಬ ಜನ ಹಾಕಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು KG ಏನೋ ತುಂಬ ಜಾಸ್ತಿ ಇದೆ ಅಂತ ಏನೋ ಕೊಟ್ಟಿದ್ದಾರೆ ಹೇಳಿ, ಅದು ಏನಂತ ಗೊತ್ತಿಲ್ಲ ನಂಗೆ ಅದು.
ಓ ಓಕೆ. ಹ್ಞೂ
ಹಾಂ, ಅಲ್ಲಿ ಹೋಗೋಣ ಬನ್ನಿ ಆ ತೋಟಕ್ಕೆ.
ಸೊ ಇದೇನಾ ನೀವು ಹೇಳಿದ್ದು
ಹಾಂ,
ಹಾ ಹಾ ಇದೇ ಥರ
ಟ್ಯಾಕ್ಟ್ರಲ್ಲಿ? ಹಾಂ ಹಾಂ
ಇದೆ ನೋಡಿ. ಏನು ಮಾಡ್ಕೊತೀವಿ, ಅಲ್ಲಿ 2 ಡ್ರಮ್ ಇದೆ, ಆ 500 ಲೀಟರ್ಸ್ದು.
ಓಕೆ. ಹಾಂ
ಆ ಎರಡು 500 ಲೀಟರ್ಸ್ ಡ್ರಮ್ಮಲ್ಲಿ ಮಾಡ್ಕೊತೀವಿ ಏನು ಇದು ಜೀವಾಮೃತನ.
ಹಾಂ ಹಾಂ
ಜೀವಾಮೃತ ಮಾಡಿಕೊಂಡು ಅಲ್ಲಿ ಒಂದು ಹಾಫ್ HP motor ಇಟ್ಕೊಂಡಿದ್ದೀವಿ.
ಓಕೆ.
ಆ ಮೋಟ್ರಿಂದ ಇದ್ರ ಮೇಲ್ಗಡೆ ಡಂಪ್ ಮಾಡ್ಕೊತೀವಿ. ಡಂಪ್ ಮಾಡಿಕೊಂಡು
ಓ ಸರಿ, ಅಲ್ಲಿ ಮಾಡಿದ ಜೀವಾಮೃತನ ಇದ್ರ ಮೇಲೆ ಡಂಪ್ ಮಾಡ್ಕೊತೀರಾ?
ಜಂಪ್ ಮಾಡಿ
ಅಂದರೆ ಹಾಕ್ಬೇಕಾದ್ರೆ ಆಮೇಲೆ ಇದರಲ್ಲಿ ಇಟ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ ಆನ್ ಮಾಡಿದ್ರೆ ಬರ್ತಾ ಇರುತ್ತೆ.
ಹಾಂ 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 ಓಕೆ, ಅಲ್ಲಿಂದ ಗ್ರಾವಿಟೇಷನಲ್ ಫೋರ್ಸ್ ಯೂಸ್ ಮಾಡ್ಕೊಂಡು ಕೊಡ್ತೀರಾ. ಒಳ್ಳೆ ಐಡಿಯಾ ಸರ್, ಚೆನ್ನಾಗಿದೆ ಇದು.
ಗ್ರಾವಿಟಿ ಯೂಸ್ ಮಾಡ್ಕೊಂಡು ಹಿಂಗೆ ಬಿಡ್ತಾ ಇದ್ರೆ ಹಿಂಗೆ ಬಿಟ್ಕೊಂಡು ಹೋಗ್ತಾ ಇರೋದು ಅಷ್ಟೇ ಸರ್.
ಹಾಂ,
ಅದಕ್ಕೇನು ಬಡ್ಡೆಗೆ ಹಾಕಬೇಕು ಅಂತ ಏನಿಲ್ಲ, ನೆಲಕ್ಕೆ ಎಲ್ಲಿ ಬಿದ್ದರೂ ಒಂದೇ.
ಹೌದು. ಅದು ದಡ್ಡತನ ಬಿಡಿ, ಬಡ್ಡೆಗೆ ಹಾಕ್ಬೇಕು ಅನ್ನೋದು.
ಹಾಂ, ಏನಿಲ್ಲ, ಹಿಂಗೆ ಬಿಟ್ಕೊಂಡು ನಮಗೆ ಗೊತ್ತಾಗುತ್ತೆ ಟೈಮಿಂಗ್ಸು.
ಹಾಂ
ಒಂದು 10 ಸೆಕೆಂಡ್ಗೆ 25 ಸೆಕೆಂಡ್ಗೆ ಒಂದ್ಸಲಿ ಒಂದೊಂದು ಲೀಟ್ರ್ ಹೋಗುತ್ತೆ.
ಹಾಂ.
ಸೊ ಹಂಗೆ ಬಿಟ್ಕೊಂಡು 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 ಹೋಗ್ತಾ ಇರೋದು ಅಷ್ಟೇ.
ಮತ್ತು ಈ ಟ್ಯಾಕ್ಟ್ರು ಹಂಗೆ ನಿಮ್ಮ ಅದಕ್ಕೆ ಆ ಪಾತ್ವೆ ನಿಮ್ದು ಅಷ್ಟು ಹಂಗೆ ಮಾಡಿರೋದು.
ಹಾಂ ನೋಡಿ, ನಾವು ಪೂರ್ತಿ ನಮ್ದು ಯಾವ ತೋಟ ಫುಲ್ ತೋಟ ಪೂರ್ತಿ ನೋಡ್ಕೊಂಬನ್ನಿ, ಮಧ್ಯದಲ್ಲಿ ಫುಲ್ ರೋಡ್ ಇದೆ ನಮ್ಮದು, ಒಂದು ಟ್ರ್ಯಾಕ್ಟರ್ ಹೋಗೋವಷ್ಟು.
ಹಾಂ, ಓಕೆ,
<laughs> ಇದೆಲ್ಲ
ಒಳ್ಳೆ ಐಡಿಯಾ ಸರ್ ಇದು.
ಸರ್, ಇದು ಖರ್ಚು ಮಾಡಿರೋದು 10,000 ರೂಪಾಯಿ ದುಡ್ಡು.
ಇದು ನಮ್ಮಣ್ಣ.
ಹಾಂ,
ಆದ್ರೆ 10 ಸತಿ ಯಾರನ್ನಾರ ಒಬ್ರನ್ನ ಲೇಬರ್ ಕರ್ಕೊಂಡ್ರೆ 10,000 ಹೋಯ್ತು.
ಬಿಟ್ರೆ ಅಲ್ಲೇ ಹೋಯ್ತು.
ಈಗ ನಮ್ಮ ಟೈಮಿಗೆ ಲೇಬರ್ ಸಿಗಲ್ಲ ನಮಗೆ ಬಿಡ್ಬೇಕು ಅಂತ ಟೈಮಲ್ಲಿ.
ಹೌದೌದು, ಸಿಕ್ಕಲ್ಲ.
ಆದ್ರಿಂದ ನಾವು
ನೀವು ಟ್ಯಾಕ್ಟ್ರ್ ಓಡಿಸ್ತೀರಾ?
ಆ್ಯಕ್ಚುಲಿ ನನಗೆ ಯಾವ ಥರ ಇತ್ತು ಗೊತ್ತಾ ಸರ್, ನನಗೆ ತೊಟ್ಟಿ ಎಲ್ಲ ಮಾಡಿಬಿಟ್ಟು
ಟ್ಯಾಕ್ಟ್ರಿಯಲ್ಲಿ
ಹಾಂ,
ನನಗೆ ಕಾಸ್ಟ್ಲಿ ಇದು ಐಡಿಯಾ ನಂದು ಏನೋ ತೊಟ್ಟಿ ಮಾಡಿಬಿಟ್ಟು ಅಲ್ಲೇನೋ ಫಿಲ್ಟ್ರೇಷನ್ ಮಾಡಿ ಅಲ್ಲಿಂದ ಬಿಟ್ಟು ಅದೆಲ್ಲ ಮಾಡಬೇಕು ಅಂತನ.
ಐಡಿಯಾ. ಹಾಂ ಹಾಂ ಹಾಂ
ಇವ್ರು ಏನು ಮಾಡಿದ್ರು, ಬಾಯಿಲಿ ನಾನೊಂದು ಮಾಡ್ತೀನಿ ಈ ಥರ ಮಾಡೋಣ ಅಂತ ಹೇಳಿದ್ರು.
ಹಾಂ,
ಒಂದು 10,000ದಲ್ಲ ಮುಗಿಯುತ್ತೆ ಅಂತ ಹೇಳಿದ್ರು. ನಾನು ಇದೇನು ಏನೋ ಹೇಳ್ತಾವ್ರೆ ಅಂದ್ಕೊಂಡು ಆಮೇಲೆ ಸರಿ ನಮ್ಗೆ ಏನಂತ ಹೇಳಿದ್ರೆ ಎಲ್ಲ ಕಾಸ್ಟ್ಲಿಲಿ ಮಾಡಿದ್ರೆ ಮಾತ್ರ ಇದು ಅನ್ನೋ ಥರ.
Hi fi hi fi.
ಆಮೇಲೆ ಇವ್ರು ತಗೊಂಡೋದ್ರು.
ಅದೇ ಸರ್, ಇವ್ರಿಗೆ ಹೆಂಗೆ ಅಂದ್ರೆ ದುಡ್ಡಿನ ಬೆಲೆ ಗೊತ್ತಿಲ್ಲ ಅವ್ರಿಗೆ.
ಹೌದು, ಕರೆಕ್ಟ್.
ನಮ್ಗೆ ಹೆಂಗೆ ಅಂದ್ರೆ ಮನೇಲಿ ಈ ಟ್ಯಾಕ್ಟ್ರಿ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಅನ್ನೋದು ನಮಗೆ ಗೊತ್ತು.
ದುಡಿತಾರಲ್ಲ ಚೆನ್ನಾಗಿ.
ನೋಡಿ, ಇಷ್ಟೆಲ್ಲ ತೋಟ ಐತೆ, ಟ್ಯಾಕ್ಟ್ರಿ ಐತೆ, ನೇಗ್ಲುಗಳು ಐತೆ ನೋಡ್ರಿ, ನೇಗ್ಲು ಐತೆ, ರೋಟೋವೇಟ್ರ್ ಐತೆ, ಎಲ್ಲ ಇದ್ದು ತೋಟ ಗೇಮೇ ಮಾಡ್ತಾ ಇಲ್ಲ ಈ ವರ್ಷ.
ಹೌದು. ಹಾಂ, ಮಾಡಬೇಡಿ ಅಂತ ಇವರು.
ಹ್ಞೂ, ನಾನೇ ಈ ಸ್ವಂತ ಟ್ಯಾಕ್ಟ್ರಿ ಇದ್ರು ನಾನು ತೋಟದೊಳಗೆ ಇಳಿಸೋದ್ ಬೇಡ
ಹ್ಞೂ, ಓ, ಒಳ್ಳೆ ಕೆಲಸ.
ಹೌದು
ಅಂತ
ಅದು ಆಲ್ರೆಡಿ ತುಕ್ಕಿಡ್ದು ಹೋಗಿದೆ ನಿಮ್ಮ ನೇಗ್ಲದ್ದೆಲ್ಲ.
ಹೌದು, ಯೂಸೇ ಇಲ್ಲ, ಅದು ಯೂಸೇ ಮಾಡಿಲ್ಲ.
ಹಾಂ
ಯೂಸೇ ಮಾಡಿಲ್ಲ ಈ ವರ್ಷದ ಕಾಲಕ್ಕೆ.
ಹಾಂ ಹಾಂ,
ಫಸ್ಟ್ ಟೈಮು ಸಕ್ಸಸ್ ಆಯ್ತಿ.
ಈಗ ನೋಡಿ ಇದೇ ಇದೆಯಲ್ಲ, ಇವಾಗ ಇದನ್ನ ಸಿಂಪಲ್ ಆಗಿ ಮಾಡಿದ್ರು
ನೆಕ್ಸ್ಟು
ಹ್ಞೂ
ಇವರೇ. ತಗೊಂಡೋಗ್ಬಿಟ್ಟು ಇದೆಲ್ಲ ಬಾಯಿಲಿ ಇದನ್ನ ತಗೊಂಬರೋಣ ಅಂತ ಕರ್ಕೊಂಡೋದ್ರು. ಒಂದಿನ ಕರ್ಕೊಂಡೋಗ್ಬಿಟ್ಟು ಚೇಳೂರ್ಗೆ ಹೋಗ್ಬಿಟ್ಟು ಎಲ್ಲ ಕ್ಲೀನಾಗಿ ಕೊಡಿಸ್ಕೊಂಡು <laughs> ಕರ್ಕೊಂಬಂದ್ವಿ.
ಹ್ಞೂ. ಇಲ್ಲ, ಚೆನ್ನಾಗಿದೆ, ಒಳ್ಳೆ ಐಡಿಯಾ ಇದು.
ಚೀಪಾಗಿ ಆಯಿತು,
ಸರ್, ಈಗ ಬಿಡ್ಬೇಕಾದ್ರೂ ಸಾಕಾಯ್ತಾ?
ಒತ್ತ ಕೆಲಸನೂ ಇಲ್ಲ. ಹ್ಞೂ, ಹಾಂ ಹಾಂ, ಆಫ್.
ಟ್ಯಾಕ್ಟ್ರಿ ಹತ್ರ ನಾನು ಒಬ್ಬನೇ ಇರ್ತೀನ, ಎಲ್ಲಿಗೆ ಹೋಗೋದ್ ಬೇಡ, ಇಲ್ಲಿ ಕಟ್ ಮಾಡಿದ್ರೆ ಮುಗ್ದೋಯ್ತು ಕೆಲಸ.
ಹಾಂ,
ಆಫು.
ಆಫು.
ಕರೆಕ್ಟು.
ಆಮೇಲೆ ಬೇಕಾದಾಗ ಬಿಟ್ಕೊಬೋದು. ಈಗೇನು ಟ್ರ್ಯಾಕ್ಟ್ರ್ ನಾವು ಗೇಮೇ ಯೂಸ್ ಮಾಡಲ್ಲ, ಏನಿಲ್ಲ, ಬರೀ ಇದಕ್ಕೆ ಇಷ್ಟೇ
ಹಾಂ
ಬರೀ ಅಡಿಕೆ ಏರಕ್ಕೆ, ಕಾಯಿ ಏರಕ್ಕೆ, ಈ
ಕೆಲಸ, ಅಡಿಕೆ ಏರಕ್ಕೆ ಕಾಯಿ ಏರಕ್ಕೆ.
ಹಾಂ
ಜೀವಾಮೃತ ಬಿಡಕ್ಕೆ ಟ್ಯಾಕ್ಟ್ರಿ
ಹೌದು.
ಹಾಂ ಹಾಂ.
ಅಷ್ಟೇ.
ಸೊ ಎಲ್ಲಿ ನೀವು ಜೀವಾಮೃತ ಮಾಡ್ಕೊಳೋದು?
ಹಾಂ ನೋಡಿ ಇಲ್ಲೇ ಇಲ್ಲೇ ಇದೆ ನೋಡಿ, ಇಲ್ಲೇ. ಅಲ್ಲಿಂದೇ ಒಂದು ತೊಟ್ಟಿ ಇದೆ ಸಣ್ಣದು.
ಹಾಂ,
ಅವ್ರದ್ದು ಅಲ್ಲಿ ಅದ್ರೊಳಗಡೆಯಲ್ಲಿ ಇದಿದೆ, ಏನು ಶೆಡ್ ಇದೆ,
ಶೆಡ್ಡಿದ. ಓ, ಅಲ್ಲಿ ಸಗಣಿ ಗಂಜಲ ಅಲ್ಲಿ.
ಅಲ್ಲಿ ಸಗಣಿ ಇಡುತ್ತಲ್ಲ,
ಅಲ್ಲಿಗೆ ಬರುತ್ತೆ.
ಹಾಂ ಹಾಂ, ಓಕೆ
ಅದು ಸೀದಾ ಅದ್ರೊಳಗೋಗಿ ಸ್ಟೋರ್ ಆಗುತ್ತೆ ಅದ್ರೊಳಗಡೆ. ಅಲ್ಲಿಂದ ತಗೊಂಬಂದು ಅದನ್ನು ಗಜ್ನಿ ಡೈಲಿ ಇದ್ರೊಳಗೆ ಹಾಕ್ತಾರೆ.
ಓಕೆ.
ಇವಾಗ ಹಾಕಿಲ್ಲ, ಯಾಕೆಂದರೆ ಲಾಸ್ಟ್ ಬಿಟ್ಟಿದ್ದೀವಿ ಆಲ್ರೆಡಿ, ಬಟ್ ತುಂಬಿಸಿದ್ವಿ.
ಹಾಂ, ಓಕೆ. ಒಂದು 10 kg ಆಗೋವರೆಗೂ ಹಾಕ್ತೀರಾ?
ಹಾಂ, ಇದು ಹಾಕ್ತೀವಿ.
ಹಾಂ, ಹ್ಞೂ.
ಇದು ಹಾಕ್ಬಿಟ್ಟು ಆಮೇಲೆ ಬೆಲ್ಲ ಮತ್ತು
ಅದು ಮಾಮೂಲಿ ಪ್ರೊಸೀಜರ್ ಅದೆಲ್ಲರೂ.
ಪ್ರೊಸೀಜರ್ ಇದೆಯಲ್ಲ, ಅದೆಲ್ಲ ಹಾಕ್ಕೊತೀವಿ.
ಹಾಕೊಂಡು
ಅದಾದ್ಮೇಲೆ ನೀವು ರೆಡಿ ಆದ್ಮೇಲೆ ಇದರಿಂದ ಲೋಡ್ ಮಾಡ್ತೀರಾ ಈ ಮೋಟ್ರಿಂದ?
ಹಾಂ, ಇದರಿಂದ ಈ ಮೋಟ್ರಿಂದ ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡ್ತೀವಿ.
ಇದರಿಂದ ಟ್ಯಾಕ್ಟ್ರಿಗೆ ಲೋಡ್.
ಓಕೆ, ಈ ಮೋಟ್ರನ್ನ ಫುಟ್ಬಾಲ್ ಅದ್ರೊಳಗೆ ಬಿಟ್ಟು ಟ್ಯಾಕ್ಟ್ರಿಲಿ ತಂದು ನಿಲ್ಸ್ಕೊಂಡು ಇದ್ರ ಮೇಲೆ ಲೋಡ್ ಮಾಡ್ಕೊತೀರಾ?
ಹಾಂ, ಇದರಿಂದ ಲೋಡ್ ಮಾಡ್ಕೊತೀವಿ. ನೋಡಿ, ಇದು ಒಳಗೆ ಹೋಗುತ್ತೆ.
ಓ, ಸೂಪರ್ ಐಡಿಯಾ ಸರ್. ಹಾಂ, ಇಲ್ಲಿ ಟ್ಯಾಕ್ಟ್ರ್ ನಿಲ್ಸ್ಕೊಂಡು.
ಹೌದು, ಇಲ್ಲಿ ಟ್ರ್ಯಾಕ್ಟ್ರ್ ಲೋಡ್ ಮಾಡ್ತೀವಿ.
ಹ್ಞೂ.
ಇದು ಅದ್ರೊಳಗೆ ಹೋಗುತ್ತೆ, ಇದು ಒಳಗೆ ಹೋಗುತ್ತೆ, ಟ್ರ್ಯಾಕ್ಟ್ರ್ ಒಳಗೆ ಹೋಗುತ್ತೆ.
ಹಾಂ, ಸೂಪರ್. ಸೊ ಟ್ಯಾಕ್ಟ್ರಿ ಇಲ್ಲಿ ಬಂದು ನಿಲ್ಲುತ್ತೆ, ಅಲ್ಲಿ ಅದಕ್ಕೆ ಅದು ಕಟ್ಟಿದ್ರೆ ಸೊ ಅದರಿಂದ ಲೋಡ್ ಮಾಡ್ತೀರಾ?
ಹಾಂ,
ಇದರಿಂದ ಟ್ಯಾಕ್ಟ್ರಿ ಒಳಕ್ಕೆ ಸೀದಾ ಆರಾಮಲ್ಲಿ ಹೋಗುತ್ತೆ.
ಲೋಡ್ ಆಗುತ್ತೆ.
ಹಾಂ,
ಆಮೇಲೆ ಎತ್ತಿ ಬಿಂದಿಗೆಲೆಲ್ಲ ತುಂಬ ಎಲ್ಲ ಸ್ಟೈನ್ ಇರಲ್ಲ, ಒಬ್ಬರೇ ಮಾಡ್ಕೊಬೋದು.
ಹೌದು.
ಒಂದು 1000 ಲೀಟ್ರು ತುಂಬಬೇಕಂತ ಹೇಳಿದ್ರೆ ಒಂದು ಬಿಂದಿಗೆಲಿ ಅಟ್ಲೀಸ್ಟ್ ಒಂದು 100 ಸಲ ಎತ್ತಾಕಬೇಕು.
ಹಾಂ, ಬೇಕು ಖಂಡಿತ.
<laughs> ಇದು ಸಿಂಪಲ್ ಕೆಲಸ.
ಹಾಂ, ಒಳ್ಳೆ ಐಡಿಯಾ ಸರ್ ಇದು.
ಬಟ್ ಏನಂದರೆ ಸ್ವಲ್ಪ ತೆಳ್ಳಗೆ ಮಾಡಬೇಕಾಗುತ್ತೆ.
ಹಾಂ,
ಗಟ್ಟಿಗೆ ಮಾಡಿದ್ರೆ ಮೋಟ್ರು ಎತ್ತಲ್ಲ.
ಇತ್ತಲ್ಲ ನೀವು ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಒಂಚೂರು ನೀರು ಮಿಕ್ಸ್ ಮಾಡ್ಕೊತೀರಾ ಅಲ್ಲ ಆದಮೇಲೆ
ಸ್ವಲ್ಪ ಇಲ್ಲ,
ಇಲ್ಲ, ನಾವು ಮಾಡುವಾಗಲೇ ಸ್ವಲ್ಪ ತೆಳಬು ಮಾಡ್ಕೊಬೇಕು.
ಸ್ವಲ್ಪ ತಿರುಗ್ತಾ ಇರಬೇಕು. ಅಂದರೆ ನೀವು ಬಿಡಬೇಕಾದ್ರೆ
ನೀವು ಹೆಚ್ಚಾಗಿ ತಿರುಗಿಸ್ತೀರಾ?
ಹಾಂ,
ಓಕೆ.
ಹಾಂ ಸ್ವಲ್ಪ ತಿರುಗ್ತಾ ಇರಬೇಕು, ಆವಾಗ ತೆಳ್ಳಗಾಗುತ್ತೆ, ಆವಾಗ ಕ್ಲೀನಾಗಿ ಹೋಗ್ಬಿಡುತ್ತೆ ಮೇಲ್ಗಡೆ.
ಹ್ಞೂ. ಓ, ಅಂದರೆ ನೀವು ಮೇಲ್ಗಡೆ ತಿಕ್ಕನ್ನ ಕೊಡಲ್ಲ, ತಿರುಗಿಸಿದ ಮೇಲೆ ಆಮೇಲೆ ಕೊಡ್ತೀರಾ?
ಹಾಂ, ತಿರುಗಿಸಿದ ಮೇಲೆ. ಹೌದು.
ಓಕೆ, ಒಳ್ಳೆ ಐಡಿಯಾ ಸರ್ ಇದು. ಸೊ ಅವಾಗ ನೀವು ಮತ್ತೆ ಅದಕ್ಕೆ ಫಿಲ್ಟ್ರ್ ಮಾಡೋ ಅದೇನು ಗೋಳು ಇರಲ್ಲ.
ನಾವು ಫಿಲ್ಟ್ರು ಗಿಲ್ಟ್ರು ಏನು ಮಾಡಿಲ್ಲ ಸರ್.
ಹ್ಞೂ.
ಹಾಂ
ಯಾಕೆ ಅಂದ್ರೆ ಈಗ ಫಿಲ್ಟ್ರು ಮಾಡಿ ಮೋಟ್ರಲ್ಲಿ ಡೈರೆಕ್ಟ್ ಕೊಡ್ಬೋದು ಅಂತಾರೆ.
ಹಾಂ,
ನಾವು ಅನ್ಕೊಂಡಂಗೆ ಕಡೆ ಗಿಡಗಳಿಗೆ ಹೋಗುತ್ತೋ ಹೆಂಗೋ ಗೊತ್ತಿಲ್ಲ ನಮಗೆ.
ಓಕೆ.
ಈಗ ನಾವು ಈ ಮೆಥಡಲ್ಲಿ ಬಿಡೋದ್ರಿಂದವ ಒಂದು ಗಿಡಕ್ಕೆ ಎಷ್ಟು ಬೀಳುತ್ತೋ ಅದೇ ಪ್ರಮಾಣದಲ್ಲಿ ಎಲ್ಲಾ ಗಿಡಕ್ಕೂ ಸರಿ ಸಮಾನವಾಗಿ ಬೀಳುತ್ತೆ.
ಹ್ಞೂ, ಓಕೆ.
ಈಗ ಹಾಫ್ ಇಂಚು ಪೈಪ್ ಲೈನ್ ಮಾಡಿರೋದ್ರಿಂದ ನಾವು ಡ್ರಿಪ್ಪಿಗೆ ಕನೆಕ್ಷನ್ ಕೊಟ್ರೆ ಯಾವ್ದಾರ ಒಂದು ಪೈಪಿಂದು ಕನೆಕ್ಷನ್ ಕಿತ್ಕೊಂತು ಅಂದ್ರೆ ಇದು ಬದಿದ್ದೆಲ್ಲ ಅಲ್ಲೇ ವೇಸ್ಟ್ ಆಗುತ್ತೆ.
ಹಾಂ, ಅಲ್ಲೇ ವೇಸ್ಟು.
ಈಗ ಅದ್ರ ಬದಲು ಹಿಂಗೆ ಕೊಟ್ಬಿಟ್ರೆ ಕರೆಕ್ಟಾಗಿ ಒಂದೊಂದು ಗಿಡಕ್ಕೆ ಎಷ್ಟು ಬೇಕಷ್ಟು ಆರಾಮಲ್ಲಿ ಹೋಗುತ್ತೆ.
ಆಮೇಲೆ ಇನ್ನೊಂದ್ಸಲ ಯಾರೋ ಬಂದಿದ್ರು ಸರ್ ಇಲ್ಲಿ ಪಕ್ಕದಲ್ಲಿ, ಅಂದರೆ ಏನೋ ಅಂದರೆ ಒಂದು 1 by 1 ಅಡಿ ಒಂದು ಗುಂಡಿ ತೆಗೆದ್ರೆ ಇದು ಇಷ್ಟು ಎರೆಹುಳ ಇರ್ಬೇಕಂತ ಏನೋ ಹೇಳಿದ್ರು.
ಓ, ಸೂಪರ್ ಸರ್, ಒಳ್ಳೆ ಐಡಿಯಾ. ಹ್ಞೂ. ಹಾಂ
ಅಲ್ಲೆಲ್ಲ ಒಂದು ಹತ್ರ ನಮ್ಮ ಅಣ್ಣ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ತೋರಿಸಿದ್ರು.
ಹಾಂ.
ಅವ್ರು ನೋಡಿದ್ರು, ಅದ್ರೊಳಗೆ ಒಂದು 20-22 ಇದ್ದೋ 13
ಓ, ಓಕೆ.
ಸರ್ ಯಾರು ಗೊತ್ತಾ, ಇವ್ರು ಮಂಜುನಾಥ್ ಡಾಕ್ಟರ್ ಸಾಯಲ್
ಇರ್ಬೇಕಂತ ಹೇಳಿದ್ರು.
ಮಂಜುನಾಥ್.
ವಿತರಕರು ಮಂಜುನಾಥ್ ಅಂತ ಬಂದು ಚೆಕ್ ಮಾಡಿ
ಹಾಂ ಹಾಂ ಹಾಂ
20-22 ಇತ್ತು.
ನಮ್ಮ ತೋಟ ನೋಡಿ, ಸರ್ ನಾವು ಮಾಡೋ ಕೆಲಸ ಎಲ್ಲ
ಹಾಂ
ಅಲ್ಲೇ ಒಂದು
ನೀವು
ಹಾಂ
80% ಆಗೋಗಿದೆ ಅಂದರು.
80% ನೀವು ಮುಗಿಸ್ಬಿಟ್ಟಿದ್ದೀರಾ, ಇನ್ನು 20% ನಾವು ಮಾಡಬೇಕು.
ಹಾಂ
ನಮ್ಮ ಎಂಡವ್ರಿಗೆ ನಿಮ್ಗೆ ತೋಟ ಕೊಟ್ಬಿಡ್ರಿ ನಾವು ಹೇಳಿದ ರೀತಿಲಿ, ಇನ್ನು ವರ್ಷಕ್ಕೆ ನಿಮ್ಮ ತೋಟ ನೋಡ್ರಿ ಯಾವ ಥರ ಡೆವಲಪ್ ಮಾಡ್ಕೊಟ್ಟಿರ್ತೀವಿ ಅಂತ ಹೇಳೋಗವ್ರಿ.
ಹಾಂ ಹಾಂ
ನಾವೀಗ ಅದನ್ನೂ ಹಾಕ್ಸಕ್ಕೆ ಹೇಳಿದೀವಿ, ಹಾಕಿಸ್ತೀವಿ
ಹಾಂ.
ಇನ್ನೂ ಹಾಕ್ಸಿಲ್ಲ, ಅದು ಒಂದ್ಸಲ ಟ್ರೈ ಮಾಡಿಲ್ಲ.
ಸ್ವಲ್ಪ, ಇನ್ನೂ ಟ್ರೈ ಮಾಡಿಲ್ಲ.
ಇಲ್ಲ ಸರ್, ಮಾಡಬೇಡಿ. ಆ್ಯಕ್ಚುಲಿ ಡಾಕ್ಟರ್ ಸಾಯಿಲ್ ಇವೆಲ್ಲದಕ್ಕಿಂತ ನಾ ಹೇಳ್ತೀನಲ್ಲ, ಈಗ ನಿಮ್ಮದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಇದನ್ನ ನೀವೇ ಕಂಟಿನ್ಯೂ ಮಾಡಿ.
ಓಕೆ.
ಯಾಕೆ ಇನ್ನೊಬ್ರಿಗೆ ಕೊಡ್ತೀರಾ? ಅವ್ರು ಆ ಸಾಯಿಲು ಇನ್ನೊಂದು ಸಾಯಿಲ್ ಸುಮ್ಮನೆ ಏನು ಗೊತ್ತಾ, ಅವರು ಅವ್ರದ್ದು ಪ್ರಾಡಕ್ಟ್ನ ಪ್ರೂವ್ ಮಾಡ್ಕೊಬೇಕು, ಅದನ್ನು ನಿಮ್ಮ ಮೇಲೆ ಟ್ರಯಲ್ ಮಾಡ್ತಾರೆ.
ಇಲ್ಲ ಸರ್, ನಮಗೆ ಗೊತ್ತು ನಮ್ದು ಹಳ್ಳಿಕಾರ್ ನಾಟಿ ಹಸಿನ ಸಗಣಿ ಹೆಂಗೆ
ಹಾಂ, ಇದಲ್ಲ ಅಲ್ಲಿ ರಾಣಿ ಥರ ಇಟ್ಕೊಂಡಿದ್ದೀರಾ ಒಂದು.
ಅದನ್ನ ಇಂಪ್ರೂವ್ ಮಾಡ್ಕೊಂಡು ಅಂದ್ರೆ ನಮ್ಮ ತೋಟ ಚೆನ್ನಾಗಿರುತ್ತೆ ಅನ್ನೋದು ನನಗೆ ಗೊತ್ತು.
ಹಾಂ ಹಾಂ,
ನೋಡಿ ಸರ್, ಜೀವಾಮೃತ ಮಾಡಿ ಹೆಚ್ಚಾಗಿದ್ದ ಸಗಣಿನ ಇಲ್ಲಿ ಸ್ಟಾಕ್ ಮಾಡ್ಕೊಂಡಿದ್ದೀನಿ.
ಹೆಚ್ಚಾಗಿತ್ತು ಸಗಣಿ ಇದು.
ಓಕೆ. ಇದನ್ನ ನೀವು ಗಣಜೀವಾಮೃತ ಥರ ಯೂಸ್ ಮಾಡ್ಬೋದ್ರಿ, ಅದೊಂದು
ಇಲ್ಲ ಸರ್, ಈಗ ಎರೆಹುಳ ತೊಟ್ಟಿ ಮಾಡೋಣ ಅಂತ.
ಇದಕ್ಕೆ ಎರೆಹುಳ ಮಾಡ್ಬೇಕಂತ.
ಒಳ್ಳೆ ಕೆಲಸ ಅದು. ನೋಡಿ, ಎಲ್ಲ ಇಲ್ಲೇ ಅದಲ್ಲ, ಇನ್ಯಾಕೆ ಡಾಕ್ಟರ್ ಸಾಯಿಲ್ ಆ ಸಾಯಿಲ್ ಈ ಸಾಯಿಲ್ ನಿಮ್ಗೆ?
ಈಗ ಎರೆಹುಳ ತೊಟ್ಟಿ ಮಾಡ್ಬಿಟ್ಟು ತೊಟ್ಟಿ ಒಳಗೆ ಹಾಕೋಣ ಅಂತ ಇದನ್ನ ಹಾಕಿ ಹಿಂಡಿದೀನಿ ಇಲ್ಲಿಗ.
ಹಾಂ.
ಇದು ಈಗ ಅದಕ್ಕೆ ಒಂದು ಸೈಡ್ಗೆ ತೊಟ್ಟಿ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀವಿ.
ಹ್ಞೂ. ಹಾಂ,
ನನಗೆ ಹಿಂಗೆ ಓಡಾಟ ಆಗಿ <laughs> ಮಾಡೋಕ್ಕಾಗಿಲ್ಲ. ಹಾಂ, ಈಗ ಆ ತೋಟಕ್ಕೆ ಹೋಗೋಣ ಬನ್ನಿ.
ಆ ತೋಟಕ್ಕೆ ಹೋಗೋಣ.
ಹ್ಞೂ, ಬನ್ನಿ ಬನ್ನಿ.